ವೀಕ್ಷಕರೇ, bigg boss Kannada season 10 ಖ್ಯಾತಿಯ ನಟ ugram manju alias max manju ಇವತ್ತು ಸಿಂಪಲ್ ಆಗಿ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದು, ಸಂಧ್ಯಾ ಖುಷಿ ಅನ್ನುವರ ಜೊತೆಗೆ ನಟ max manju ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಟ max manju ಮತ್ತು ಸಂಧ್ಯಾ ಅವರ ಮದುವೆ ನಿಶ್ಚಿತಾರ್ಥದ ಮತ್ತಷ್ಟು ಸುಂದರವಾದ ಕ್ಷಣಗಳನ್ನು ನೋಡೋಣ. ಹಾಗೇನೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿರುವ max manju ಮತ್ತು ಸಂಧ್ಯಾ ಜೋಡಿಯ ವಯಸ್ಸಿನ ಅಂತರ ಮತ್ತು ಮತ್ತಷ್ಟು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಟ max manju ಅವರಿಗೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಶುಭಾಶಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಉಗ್ರಂ ಮತ್ತು ಮ್ಯಾಕ್ಸ್ ಸಿನಿಮಾ ಖ್ಯಾತಿಯ ನಟ ugram manju ಅವರು ಕೋಲಾರ ಮೂಲದವರಾಗಿದ್ದು, ಇವರು ಮದುವೆ ಆಗ್ತಿರುವ ಸಂಧ್ಯಾ ಅವರು ಕೂಡ ಕೋಲಾರ ಮೂಲದವರಾಗಿದ್ದಾರೆ. max manju ಅವರು ಸಂಧ್ಯಾ ಅವರನ್ನ ಅರೇಂಜ್ ಮ್ಯಾರೇಜ್ ಆಗ್ತಿದ್ದು, ಈ ಒಂದು ಜೋಡಿಯ ವಯಸ್ಸಿನ ಅಂತರ ಎಷ್ಟು ಅಂತ ನೋಡೋದಾದ್ರೆ, max manju ಅವರ ವಯಸ್ಸು 39 ವರ್ಷ ಆಗಿದ್ದು, max manju ಮದುವೆ ಆಗ್ತಿರುವ ಸಂಧ್ಯಾ ಖುಷಿ ಅವರ ವಯಸ್ಸು 31 ವರ್ಷ ಆಗಿದೆ. ಸೊ ಈ ಒಂದು ಜೋಡಿಯ ವಯಸ್ಸಿನ ಅಂತರ 8 ವರ್ಷಗಳಾಗಿದ್ದು, ನಿಮ್ಗೆ ಈ ಜೋಡಿಯ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.